Hi friends, welcome back to my channel. ನಾನಿವತ್ತು ಎಂಟನೇ ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಗರ್ಭಾವಸ್ಥೆಯಲ್ಲಿ ಯಾವ ಯಾವ ರೀತಿಯಾಗಿ ಆಹಾರ ಕ್ರಮ ಇರಬೇಕು, ಹಾಗೆಯೇ ಯಾವ ರೀತಿ ಗರ್ಭಿಣಿಯರು ನಿರ್ಲಕ್ಷ್ಯ ಮಾಡಬಾರ್ದು, ಹೇಗೆ ಕೇರ್ ಮಾಡಬೇಕು, ಹಾಗೆ ಮಗುವಿನ ತೂಕ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಎಂಟು ತಿಂಗಳ ಪ್ರೆಗ್ನೆನ್ಸಿ ಆದ ನಂತರ ಗರ್ಭಿಣಿಯರು ಹೆಚ್ಚು ಒತ್ತಡಕ್ಕೆ ಒಳಗಾಗಬಾರ್ದು. ಸೊ ಹಾಗಾಗಿ ಈ ಅಂದರೆ ಈ ತಪ್ಪುಗಳನ್ನು ದಯವಿಟ್ಟು ಯಾವುದೇ ಕಾರಣದಕ್ಕೂ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಈ ಟಿಪ್ಸನ್ನು ಯಾವುದೇ ಕಾರಣಕ್ಕೂ ನಿಗ್ ನಿರ್ಲಕ್ಷ್ಯ ಮಾಡಬೇಡಿ. ಸೊ ಏಳನೇ ತಿಂಗಳ ಪ್ರೆಗ್ನೆನ್ಸಿ ನಂತರ ಗರ್ಭಿಣಿಯರು ಎಚ್ಚರವಾಗಿರೋದು ತುಂಬಾ ಅವಶ್ಯಕತೆ ಆಗುತ್ತೆ. ಯಾಕಂತಂದರೆ ದೇಹದ ಮೇಲೆ ಹೆಚ್ಚು ಒತ್ತಡ ಬೀಳುವಂತಹ ಪರಿಣಾಮಗಳು ಬರ್ತಿರುತ್ತೆ. ಮೈಕೈ ನೋವು, ಕಾಲು ನೋವು, ಬೆನ್ನು ನೋವು, ಈ ರೀತಿ ಹೆಚ್ಚು ಸಮಸ್ಯೆಗಳನ್ನು ಏನು ಫೇಸ್ ಮಾಡಬೇಕಾಗತ್ತೆ. ಸೊ ಮೊದಲನೇದಾಗಿ ಬಂದು ಹೆಚ್ಚು ತೂಕವಾದ ವಸ್ತುಗಳನ್ನು ಎತ್ತೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ಮಗುವಿನ ಬೆಳವಣಿಗೆ ಏಯ್ಟ್ ಮಂತ್ಸ್ ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿರುತ್ತೆ. ಸೊ ಮಗುವಿನ ತೂಕ ಅಥವಾ ಹೊಟ್ಟೆಯ ಭಾರನೇ ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಹೆಚ್ಚು ಭಾರದ ವಸ್ತುಗಳನ್ನು ಹೊತ್ತರೆ ನಮ್ಮ ದೇಹದ ಮೇಲೆ ಹೆಚ್ಚು ಪ್ರೆಷರ್ ಬೀಳೋ ಕಾರಣದಿಂದಾಗಿ ಆದಷ್ಟು ಹೆಚ್ಚು ತೂಕವಾದ ಅಂದರೆ ಭಾರವಾದ ವಸ್ತುಗಳನ್ನು ಈ ಅಂದರೆ ಏಯ್ತ್ ಮಂತ್ ಪ್ರೆಗ್ನೆನ್ಸಿನಲ್ಲಿ ಹೊರಬಾರ್ದು. ಹೆಚ್ಚು ನೀರು ನೀರಿನ ಬಿಂದಿಗೆಗಳನ್ನು, ಹೆಚ್ಚು ತೂಕವಾದ ವಸ್ತುಗಳನ್ನು, ಹೆಚ್ಚು ತೂಕವಾದ ಪಾತ್ರೆ ಸಾಮಾನುಗಳನ್ನು ಈ ಥರ ಎಲ್ಲ ಹೊರೋದಕ್ಕೆ ಹೋಗಬೇಡಿ. ಆದಷ್ಟು ಏನು ಲೈಟ್ ವೆಯ್ಟ್ ಆಗಿರುವಂತಹ ವಸ್ತುಗಳನ್ನು ಮಾತ್ರ ಎತ್ತಿ, ಆದಷ್ಟು ತೂಕವಾದ ವಸ್ತುಗಳನ್ನು ಎತ್ತೋದನ್ನು ಆದಷ್ಟು ಎಂಟು ತಿಂಗಳ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ನಿಲ್ಲಿಸಬೇಕಾಗತ್ತೆ. ಮತ್ತು ಆದಷ್ಟು ಏಯ್ತ್ ಮಂತ್ ಪ್ರೆಗ್ನೆನ್ಸಿನಲ್ಲಿ ಜರ್ನಿ ಮಾಡದೇ ಇರೋದೇ ತುಂಬ ಒಳ್ಳೆಯದು. ಯಾಕಂದರೆ ಜರ್ನಿ ಮಾಡ್ತಿದ್ದೀರಾ ಅಥವಾ ಲಾಂಗ್ ಜರ್ನಿಗಳನ್ನು ಮಾಡ್ತಿದ್ದೀರಾ ಅಂದರೆ ನಮ್ಮ ದೇಹದ ಮೇಲೆ ಅಂದರೆ ಮಗುವಿನ ಮೇಲೆ ತುಂಬ ಒತ್ತಡವನ್ನು ಬೀರುತ್ತೆ. ಸೊ ಇದರಿಂದಾಗಿ ಮಗುವಿನ ಉಸಿರಾಟಕ್ಕೆ ತುಂಬ ತೊಂದರೆ ಆಗುತ್ತೆ. ಅದರಿಂದಾಗಿ ಎಂಟು ತಿಂಗಳ ಪ್ರೆಗ್ನೆನ್ಸಿನಲ್ಲಿ ಆದಷ್ಟು ಜರ್ನಿ ಮಾಡೋದನ್ನು ಅಥವಾ ಬಸ್ಸಲ್ಲಿ ಪ್ರಯಾಣ ಮಾಡೋದನ್ನು ಆದಷ್ಟು ನಿಲ್ಲಿಸಿ. ಮತ್ತು ಆದಷ್ಟು ಜಂಕ್ ಫುಡ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಗೋಬಿ ಮಂಚೂರಿ, ಮಸಾಲೆ ಈ ಥರ ಸ್ಟ್ರೀಟ್ ಫುಡ್ಗಳನ್ನ ಆದಷ್ಟು ನಿಲ್ಲಿಸಿ. ಮನೆಯಲ್ಲೇ ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿರುವಂತಹ ವೆಜಿಟೇಬಲ್ ಸಲಾಡ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು ಅಥವಾ ತರಕಾರಿ ಈ ಥರ ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂತಹ ಫ್ರೆಶ್ ಫುಡ್ಡನ್ನು ತಿನ್ನಬೇಕಾಗತ್ತೆ. ಮತ್ತು ಇದರಿಂದಾಗಿ ಮಗುವಿನ ಹಾಗೆ ತಾಯಿಯ ಆರೋಗ್ಯಕ್ಕೂ ತುಂಬ ಬೆನಿಫಿಟ್ಸ್ ಇರೋದ್ರಿಂದಾಗಿ ಆದಷ್ಟು ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂತಹ ಫ್ರೆಶ್ ಫುಡ್ಡನ್ನೇ ತೊಗೊಳ್ಳಿ. ಮತ್ತು ಏಯ್ತ್ ಪ್ರೆಗ್ನೆನ್ಸ್ ಪ್ರೆಗ್ನೆ ಏಯ್ತ್ ಮಂತ್ ಪ್ರೆಗ್ನೆನ್ಸಿಯಲ್ಲಿ ತುಂಬ ಜನ ಭಯ ಪಡ್ತಿರ್ತಾರೆ ಅಥವಾ ಗಾಬರಿಗೆ ಒಳಗಾಗ್ತಿರ್ತಾರೆ. ಲೈಕ್ ಹೇಗಪ್ಪ ಡೆಲಿವರಿ ಸಿಸೇರಿಯನ್ ಆಗುತ್ತೋ, ನಾರ್ಮಲ್ ಆಗುತ್ತೋ, ಅಥವಾ ಗಂಡು ಮಗು ಆಗುತ್ತೋ ಹೆಣ್ಮಗು ಆಗುತ್ತಾ ಅಂತ. ಸೊ ಈ ಥರ ಪ್ರೆಷರನ್ನು ಆದಷ್ಟು ಈ ಮಂತಲ್ಲಿ ಹೆಚ್ಚು ಭಯ ಪಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇದನ್ನು ಸಹಜವಾಗೇ ತೊಗೊಳ್ಳಿ. ಯಾಕಂದರೆ ಪ್ರೆಗ್ನೆನ್ಸಿ ಅನ್ನೋದು ಒಂದು ಒಳ್ಳೆಯ ಫೀಲ್ ಅದು. ಸೊ ಹಾಗಾಗಿ ನೀವು ಒತ್ತಡಕ್ಕೆ ಒಳಗಾಗ್ತಿದ್ದೀರಾ ಅಂದರೆ ಮಗುವಿಗೂ ಸಹ ತುಂಬ ತೊಂದರೆ ಆಗುತ್ತೆ.
ಸೊ ಈ ಥರ ಪ್ರಭಾವಕ್ಕೊಳಗಾಗೋದ್ರಿಂದಾಗಿ ಸೊ ನಾರ್ಮಲ್ ಡೆಲಿವರಿ ಆಗೋದು ಸಹ ನಾರ್ಮಲ್ ಡೆಲಿವರಿ ಆಗದೇ ಇರುವಂತಹ ಕೇಸಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಪ್ರೆಷರ್ ತೊಗೊಳ್ಳೋದು ಅಥವಾ ಒತ್ತಡ ತೊಗೊಳ್ಳೋದನ್ನು ಈ ಮಂತಲ್ಲಿ ಆದಷ್ಟು ಕಡಿಮೆ ಮಾಡಿ. ಮತ್ತು ಈ ಸಮಯದಲ್ಲಿ ಆದಷ್ಟು ನಮಗೆ ಊಟ ಸೇರ್ತಿಲ್ಲ ಅಂತ ಅಂದ್ಬಿಟ್ಟು ಆದಷ್ಟು ಊಟನ ಕಡಿಮೆ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ವಿಟಮಿನ್ ಕ್ಯಾಪ್ಸೂಲ್ಸ್ ಅಥವಾ vitamin iron and folic acid ಟ್ಯಾಬ್ಲೆಟ್ಸನ್ನು ಯಾವುದೇ ಕಾರಣದಕ್ಕೂ ನಿಲ್ಲಿಸಬೇಡಿ. ಆದಷ್ಟು ಈ ಟ್ಯಾಬ್ಲೆಟ್ಸನ್ನು ಕಂಟಿನ್ಯೂ ಮಾಡಿ. ಹಾಗೆ ಫುಡ್ಡು ಅಷ್ಟೇ ಟೈಮ್ ಸರಿಯಾಗಿ ತಗೊಳ್ಳಿ. ಮತ್ತು ಹೆಚ್ಚಾಗಿ ಏನು ವ್ಯಾಯಾಮ ಮಾಡೋದು ಅಥವಾ ಎಕ್ಸಸೈಸ್ ಮಾ ಎಕ್ಸಸೈಸ್ ಮಾಡೋದು ಅಥವಾ ಯೋಗಾಸನ ಮಾಡೋದು, ಏನು ಪ್ರಾಣಾಯಾಮ ಮಾಡೋದು, ಸೊ ಈ ಥರ ತರಬೇತಿ ಇಲ್ಲದೆ, ಅಂದರೆ ನಿಮಗೆ ಏನೂ ಗೈಡ್ಲೈನ್ಸ್ ಇಲ್ಲದೆ ಆದಷ್ಟು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಈ ಟೈಮಲ್ಲಿ ನಿಮಗೆ ವಿಶ್ರಾಂತಿ ತುಂಬ ಅವಶ್ಯಕವಾಗಿರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನೀವು ಓಡಾಡೋದು ಅಥವಾ ಹೆಚ್ಚಾಗಿ ಏನು ವ್ಯಾಯಾಮ ಮಾಡ್ತೀವಿ ಅಥವಾ ಹೆಚ್ಚಾಗಿ ಯೋಗ ಮಾಡ್ತೀವಿ ಈ ಥರ ಎಲ್ಲ ಮಾಡೋದು ಬೇಡ. ಆದಷ್ಟು ನೀವು ಈ ಸಮಯದಲ್ಲಿ ರೆಸ್ಟ್ ತೊಗೊಳ್ಳಿ, ಹಾಗೆ ಪೌಷ್ಟಿಕಾಂಶದಿಂದ ಕೂಡಿರುವಂತಹ ಆಹಾರವನ್ನು ತಗೊಳ್ಳಿ. ಸೊ ನಿಮ್ಮ ಬಾಡಿಗೆ ಅಂದರೆ ನಿಮ್ಮ ಹೆಚ್ಚು ಒತ್ತಡಕ್ಕೊಳಗಾಗದೇ ಇರೋ ರೀತಿಯಲ್ಲಿ ಸ್ವಲ್ಪ ಆರಾಮಾಗಿ ವಾಕ್ ಮಾಡ್ಬೋದು. ಬಟ್ ಹೆಚ್ಚು ಒತ್ತಡಕ್ಕಾಗುವಂತಹ ಲಾಂಗ್ ವಾಕ್ ಅಥವಾ ಎಕ್ಸಸೈಸ್ ಈ ಥರ ಎಲ್ಲ ಬೇಡ. ಮತ್ತು ಎಂಟು ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ತುಂಬ ಗರ್ಭಿಣಿಯರಿಗೆ ಎದೆ ಉರಿ ಅಥವಾ ಅಜೀರ್ಣ ಸಮಸ್ಯೆ ತುಂಬ ಕಾಡ್ತಿರುತ್ತೆ. ಯಾಕಂದರೆ ಮಗುವಿನ ಬೆಳವಣಿಗೆ ಚೆನ್ನಾಗಾಗಿರುತ್ತೆ. ಸೊ ಹಾಗಾಗಿ ಮಗುವಿನ ತೂಕದಿಂದಾಗಿ ಹೊಟ್ಟೆಗೆ ನಮಗೆ ತುಂಬ ಊಟ ಸೇರೋದಿಲ್ಲ, ಹಾಗೆ ಎದೆ ಉರಿ, ಊಟ ಅಜೀರ್ಣ ಸಮಸ್ಯೆಗಳನ್ನ ಫೀಲ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಹೆಚ್ಚು ಬೇಗ ಬೇಗ ಊಟ ಸೇವನೆ ಮಾಡೋದು ಅಥವಾ ಜಾಸ್ತಿ ಜಾಸ್ತಿ ತಿನ್ನೋದು ಬೇಡ. ಆರಾಮಾಗಿ ತ್ರೀ ಟೈಮ್ಸ್ ಊಟ ಮಾಡ್ತಿದ್ದೀರಾ ಅಂದರೆ ಅದನ್ನು ಫೋರ್ ಟೈಮ್ಸು ಸ್ವಲ್ಪ ಸ್ವಲ್ಪನೇ ಊಟ ಮಾಡಿ. ಮತ್ತು ಹೆಚ್ಚು ಮಸಾಲೆ ಪದಾರ್ಥಗಳನ್ನ ತಿನ್ನೋದಕ್ಕೆ ಹೋಗಬೇಡಿ. ನಿಮ್ಮ ಬಾಡಿ ಜೀರ್ಣಿಸ್ಕೊಳ್ಳುವಂತಹ ಆಹಾರವನ್ನು ಮಾತ್ರ ತಗೊಳ್ಳಿ. ಹಾಗೆಯೇ ಕೆ ಕಾಫಿ ಅಥವಾ ಕೆಫೆನ್ ಕಂಟೆಂಟ್ ಇರುವಂತಹ ಪದಾರ್ಥಗಳನ್ನು ತಿನ್ನೋದು ಬಿಡೋದು ಅಥವಾ ಕಾಫಿನ ಕುಡಿಯೋದು ಬಿಡೋದ್ರಿಂದಾಗಿ ಹೆಚ್ಚು ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ, ಜೀರ್ಣ ಆಗದೇ ಇರುವಂತಹ ಸಮಸ್ಯೆಗಳು ಆದಷ್ಟು ದೂರ ಆಗುತ್ತೆ. ಸೊ ಮೇಯ್ನ್ ರೀಸನ್ ಕಾನ್ಸ್ಟಿಪೇಷನ್ಗೆ ಬಂದು ಕಾಫಿ. ಸೊ ಹಾಗಾಗಿ ಆದಷ್ಟು ಈ ಸಮಯದಲ್ಲಿ ಕಾಫಿ, ಟೀ ಏನಾದರೂ ಕುಡಿತಿದ್ರೆ ಅದನ್ನು ಬಿಡಿ. ಆದಷ್ಟು ನೀವು ಬಾದಾಮಿ ಹಾಲನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತುಂಬ ಉತ್ತಮವಾದ ರಿಸಲ್ಟ್ ಸಿಗುತ್ತೆ.